ಕ್ಷುಲ್ಲಕ ಹೇಳಿಕೆಗಳನ್ನು ಕೊಟ್ಟು.
ಆ ಥರ ಉಚ್ಚಾಟನೆ ಆಗಿದೆಯಾ ಇಲ್ಲ ಅನ್ನೋದು.
ಎಲ್ಲರೂ ಹೋಗಿ ಅವ್ರ ಮನೆಗೆ ಬಾಗಿಲಾಕೊಂಡು ಓಡೋಗ್ಬಿಟ್ಟಿದ್ರು, ಇರಲಿಲ್ಲ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಜೆಡಿಎಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಪಕ್ಷದ ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ ನಗರಸಭೆ ಸದಸ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದಾಗಿ ಹೇಳಿದ್ದಾರೆ. ಅಲ್ಲದೆ ಈ ಹಿಂದೆ ವಿಪ್ ಉಲ್ಲಂಘಿಸಿದ ಸದಸ್ಯರ ವಿರುದ್ಧ ಕ್ರಮಕ್ಕೆ ವರಿಷ್ಠ ಕುಮಾರಸ್ವಾಮಿ ಅವರಿಗೆ ಪತ್ರ ಬರೆದಿದ್ದು, ಕುಮಾರಸ್ವಾಮಿ ಅವರು ಪತ್ರ ಬರೆದು ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಜೆಡಿಎಸ್ ಜಿಲ್ಲಾಧ್ಯಕ್ಷರಿಂದ ಯಾವುದೇ ಚಟುವಟಿಕೆಗಳು ನಡೆದಿಲ್ಲ, ಅವರಿಂದಲೇ ಕ್ಷೇತ್ರದಲ್ಲಿ ಜೆಡಿಎಸ್ ನಾಶವಾಗಿದೆ ಎಂಬ ಆರೋಪಕ್ಕೆ ತಿರುಗೇಟು ಕೊಟ್ಟ ಮುಖಂಡರು, ಜಿಲ್ಲಾಧ್ಯಕ್ಷರು ಆರ್ಥಿಕವಾಗಿ ಪಕ್ಷದ ಏಳಿಗೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಆದರೆ ನೀವು ಹಣ ಗಳಿಸುವ ಉದ್ದೇಶದಿಂದ ಪಕ್ಷದ ವಿರೋಧಿ ಚಟುವಟಿಕೆ ಮಾಡಿ ನಿಷ್ಠಾವಂತ ಕಾರ್ಯಕರ್ತರ ಬಗ್ಗೆ ಸುಳ್ಳು ಆರೋಪ ಮಾಡುವುದು ಸರಿಯಿಲ್ಲ ಎಂದು ಎಚ್ಚರಿಕೆ ನೀಡಿದ್ರು. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ವೇಳೆ ಜೆಡಿಎಸ್ ಸದಸ್ಯರಿಬ್ಬರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ ಪರಿಣಾಮ ಜೆಡಿಎಸ್ನಿಂದ ವಿಪ್ ಉಲ್ಲಂಘಿಸಿದ ಆರೋಪದ ಮೇಲೆ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಸುದ್ದಿಗೋಷ್ಠಿ ನಡೆಸಿದ ನಗರಸಭಾ ಸದಸ್ಯ ಮಟ್ಟಮಪ್ಪ ಜೆಡಿಎಸ್ ವರಿಷ್ಠರಿಂದ ಯಾವುದೇ ಉಚ್ಚಾಟನೆ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಆದರೆ ಈ ಹಿಂದೆ ಜೆಡಿಎಸ್ ವರಿಷ್ಠರಾದಂತಹ ಕುಮಾರಸ್ವಾಮಿ ಅವರು ಪಕ್ಷದ ವಿರುದ್ಧ ಮತ ಚಲಾಯಿಸಿದ್ದ ಇಬ್ಬರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಜಿಲ್ಲೆಯ ಜೆಡಿಎಸ್ ಅಧ್ಯಕ್ಷರಿಗೆ ಮಾಹಿತಿ ನೀಡಿದ್ದಾರೆ. ಸೆಪ್ಟೆಂಬರ್ 28ರಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನಗರಸಭಾ ಚುನಾವಣೆ ವೇಳೆ ಅಡ್ಡ ಮತದಾನ ಮಾಡಿದ ನಗರಸಭೆ ಸದಸ್ಯ ಮಟ್ಟಮಪ್ಪ ಹಾಗೂ ವೀಣಾ ರಾಮು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಜೆಡಿಎಸ್ ಜಿಲ್ಲಾಧ್ಯಕ್ಷರಿಗೆ ಆದೇಶ ಹೊರಡಿಸಿದ್ದಾರೆ. ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ನಗರಸಭೆ ಸದಸ್ಯರ ಮನೆಗಳಿಗೆ ತೆರಳಿ ನೋಟಿಸ್ ನೀಡಿದ್ರ. ನಮಗೆ ಯಾವುದೇ ನೋಟಿಸ್ ಬಂದಿಲ್ಲ ಎಂದು ಸುಳ್ಳು ಹೇಳಿರುವುದು ಈಗ ನಗೆ ಪಾಟಲಿಗೆ ಕಾರಣವಾಗಿದೆ ಎಂದ್ರ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ವಿಪ್ ಉಲ್ಲಂಘಿಸಿದ ಹಿನ್ನೆಲೆ ಪಕ್ಷದಿಂದ ಉಚ್ಚಾಟನೆ ಮಾಡಲು ನಗರಸಭೆ ಸದಸ್ಯರ ಮನೆಯ ಮುಂಭಾಗ ನೋಟಿಸ್ ಅಂಟಿಸಲಾಗಿತ್ತು. ಪಕ್ಷದ ವರಿಷ್ಠರಿಂದ ಮಾಹಿತಿ ಬಂದಿಲ್ಲ ಎಂದು ಇಲ್ಲಸಲ್ಲದ ಸುಳ್ಳು ಆರೋಪಗಳನ್ನ ನಗರಸಭೆ ಸದಸ್ಯ ಮಟ್ಟಮಪ್ಪ ಮಾಡಿದ್ದಾರೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಆರೋಪಿಸಿದ್ದಾರೆ.
JDS ನಗರಸಭಾ ಸದಸ್ಯರಿಬ್ಬರು ಮೊನ್ನೆ ನಗರಸಭೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿದ್ರು. ಅದಕ್ಕೆ ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ವಿ. ಅವ್ರು ನಿನ್ನೆ ಇಲ್ಲ ಸಲ್ಲದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಾಗ ನಾವು ಅವಾಗ ನಾವು ಮುಖಂಡರು, ನಾವು ಲೀಡರ್ಗಳು ಮಾತಾಡಿ, ಇದೇನೆಲ್ಲ ಸುಳ್ಳು ಹೇಳಿದಾರಲ್ಲ, ಒಬ್ಬ ಸದಸ್ಯರು ಈ ರೀತಿ ಮಾತಾಡ್ತಾರ, ಏನೇನು ಎಲ್ಲೆಲ್ಲಿ ಹಣ ತಗೊಂಡಿದ್ದಾರೆ ಎಲ್ಲ ಬಿಚ್ಚಿಟ್ಟಿರಬೇಕು, ಆತನ ಬಗ್ಗೆ ಎಲ್ಲ ಮಾತಾಡಬೇಕು ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೀವಿ.
ಯಾವತ್ತು ನಗರಸಭೆ ಚುನಾವಣೆ ಮೊದಲಾಯಿತು, ಆವಾಗ ಕಾಂಗ್ರೆಸ್ಸು JDS alliance ಆಗಿದ್ವಿ. ಅಲಯನ್ಸ್ ಆಗಿದ್ದಾಗ ಆವಾಗ ನಮ್ಮ JDSಇಂದ ಇವರಿಬ್ಬರು ಯಾರು ಗೆದ್ದಿದ್ರು, ಇವ್ರನ್ನ ನಾನು, ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಕೆ ರೆಡ್ಡಿ ಎಲ್ಲರೂ ನಾವು ಕಾಂಗ್ರೆಸ್ ಯಾರಿದ್ದರು ಅವ್ರಿಗೆ ಬೆಂಬಲಿತ ಮಾಡಬೇಕು ಅಂತಿದ್ವಿ. ಏಕಾಏಕಿ ನಮಗೆ ಗೊತ್ತಿಲ್ಲದೇ ಅವ್ರು ಹೋಗಿ ಎಲ್ಲೋ ರೆಸಾರ್ಟಲ್ಲಿ ಸೇರಿಕೊಂಡು ಅವ್ರು ಕೊಡೋ ಹಣಕ್ಕೆ ಆಮಿಷಕ್ಕೆ ಒಡ್ಬಿಟ್ಟು ಇವರು BJPಗೆ ಸಪೋರ್ಟ್ ಮಾಡಿದ್ರು. ಆವಾಗ ಸುಳ್ಳು ಹೇಳ್ತಾವ್ರೆ, ಜನಕ್ಕೆ ಮೋಸ ಮಾಡ್ತಾರೆ. ಜನಕ್ಕೆ ಮೋಸ ಮಾಡಿರೋದು ಇವರು. ನಮ್ಮ ಪಾರ್ಟಿಗೆ ಮೋಸ ಮಾಡಿದ್ದು ಮಟ್ಮಪ್ಪ ವೀಣಾವರಾಮು ಇವರು ಮೋಸ ಮಾಡಿದ್ದು. ಆಮೇಲೆ ಇವರು ಪಾರ್ಟಿಗೆ ಚುನಾವಣೆಗೆ ನಿಂತಾಗ ನಾನೇನೂ ಆಗಿರಲಿಲ್ಲ, 20-20 ಸಾವಿರ ರೂಪಾಯಿ ಸಹಾಯ ಮಾಡಿದ್ದೀನಿ ನಾನು ನಮ್ಮ ಪಾರ್ಟಿಯಲ್ಲಿ. ಇಷ್ಟೆಲ್ಲ ನಾವು ಸಹಾಯ ಮಾಡಿ ಪಾರ್ಟಿಯಲ್ಲಿ ನಿನಗೆ ಮಾಡಿದ್ರೆ ನೀನು ನನಗೆ ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ಅದು ಮಾಡ್ತಾ ಇದ್ದಾರೆ, ಇವರು ಎಲ್ಲ ಜಾತಿಗಳು ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಎಲ್ಲ ಜಾತಿಯವರ ಜೊತೆ ವಿಶ್ವಾಸನ ಬೆಳೆಸ್ಕೊಂಡಿರ್ತಕ್ಕಂಥವ್ರು ನಾವು. ಇದು ಜಾತ್ಯತೀತ ಜನತಾ ದಳ. ಇದು ಸುಮ್ಮನೆ ಇಲ್ದಿದ್ದೆಲ್ಲ ಕಾಟಾಚಾರಕ್ಕೆ ಅವತ್ತೆಲ್ಲ ಹೊಗಳ್ತಿದ್ದೆ ನೀನು. ಇನ್ನೂ ಹೆಚ್ಚಾಗಿ ನಮ್ಮ ಕೆ ಆರ್ ರೆಡ್ಡಿ ಹೇಳ್ತಾರೆ, ಅವ್ರ ಹತ್ರ ಕೆಲವು ಡಾಕ್ಯುಮೆಂಟ್ಸ್ ಇದೆ. ನಾನೇನು ಹೇಳೋದು ಅವರಿಗೆ, ಅವತ್ತು ನಾವು ಯಾವಾಗ ವಿಪ್ಪನ್ನ ಜಾರಿ ಮಾಡಿ ಅಂತ ಕುಮಾರಸ್ವಾಮಿ ಆದೇಶ ಮಾಡಿದ್ಮೇಲೆ ಇಡೀ ನಮ್ಮ ತಾಲೂಕು ಅಧ್ಯಕ್ಷರು, ನಾನು, ಎಲ್ಲರೂ ಇಲ್ಲೇನು ನಮ್ಮ ಮುಖಂಡರು ಕುಂತಿದ್ವಿ, ಎಲ್ಲರೂ ಹೋಗಿ ಅವ್ರ ಮನೆಗೆ ಬಾಗಿಲಾಕೊಂಡು ಓಡೋಗ್ಬಿಟ್ಟಿದ್ರು, ಇರಲಿಲ್ಲ. ಆಗ ಮನೆಗೆ ಅಂಟಿಸಿ ಇಬ್ಬರು ಮನೆಗೂ ಇಬ್ಬರು ಇಲ್ಲ, ಅಂಟಿಸ್ಬಿಟ್ಟು ಎಲ್ಲ ಮಾಡಿ ಆಮೇಲೆ ರಿಜಿಸ್ಟ್ರ್ ಪೋಸ್ಟ್ ಮಾಡಿದ್ದೀವಿ. ನಮಗೇನೂ ಮಾಡಿಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಸುಳ್ಳು ಯಾರು ಹೇಳ್ತಾರಂತ ನೀವು ಮಾಧ್ಯಮದವರೇ ನೀವೇ ಕಣ್ಣಾರೆ ನೋಡಿದ್ದೀರಾ. ಇದರಲ್ಲಿ ಯಾರು ಸುಳ್ಳು ಹೇಳ್ತಾರೆ ಅಂತ ನೀವು ಇತ್ಯರ್ಥ ಮಾಡ್ಬೋದು.
Nandakumar, CTV news, Chikkaballapur.